ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga Shakti Nimma ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಶಿವನ ಪೂಜೆಯನ್ನು ಮಾಡೋದ್ರಿಂದ ಯಾವ ದೋಷ ನಿವಾರಣೆ ಆಗುತ್ತೆ, ಹಾಗೆ ನಾವು ಶಿವನ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಆಚರಣೆಯನ್ನು ಮಾಡ್ಕೋಬೇಕಾಗುತ್ತೆ ಅಂತಲೂ ಇಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮತ್ತು ಶಿವ ಪೂಜೆಯಲ್ಲಿ ಏನೆಲ್ಲ ಮಾಡಬಾರ್ದು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಶಿವಪೂಜೆಯಲ್ಲಿ ದೋಷ ಪರಿಹಾರಕ್ಕಾಗಿ ನಾವು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕಾಗುತ್ತೆ. ಹಾಗೆ ಜಲಾಭಿಷೇಕವನ್ನು ಮಾಡುವುದು, ಹಾಗೆ ಸೋಮವಾರದಂದು ವಿಶೇಷ ಪೂಜೆಗಳನ್ನು ಮಾಡೋದ್ರಿಂದ ನಮ್ಮ ಜಾತಕದ ಗ್ರಹ ದೋಷವನ್ನು ನಿವಾರಣೆ ಮಾಡ್ಕೋಬೋದು. ಅದನ್ನು ಯಾವ ರೀತಿ ನಿವಾರಿಸಬೇಕು ಅಂದರೆ, ಶಿವನಿಗೆ ಹಸಿ ಹಾಲು, ಜೇನುತುಪ್ಪ, ಹಾಗೆ ತುಪ್ಪ, ಮೊಸರು ಇವುಗಳನ್ನು ಅರ್ಪಿಸಿ ಪೂಜೆ ಮಾಡ್ಬೋದು. ಹಾಗೆ ಶಿವಪೂಜೆಯಲ್ಲಿ ದೋಷ ನಿವಾರಣೆಗೆ ಪರಿಹಾರಗಳನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಮಹಾ ಮೃತ್ಯುಂಜಯ ಮಂತ್ರವನ್ನು ಪಠನೆಯನ್ನು ಮಾಡೋದ್ರಿಂದ ಅಪಮೃತ್ಯು ಮತ್ತು ರೋಗಬಾಧೆ, ಗ್ರಹ ದೋಷ ನಿವಾರಣೆ, ಹೀಗೆ ಈ ಮಂತ್ರವನ್ನು ಪಠಿಸೋದ್ರಿಂದ ಶಿವನಿಗೆ ಅಭಿಷೇಕ ಮತ್ತು ಹೋಮಗಳನ್ನು ಮಾಡೋದ್ರಿಂದ ಮಹಾಮೃತ್ಯುಂಜಯ ಮಂತ್ರವನ್ನು ತಪ್ಪದೆ ಪಠಿಸೋದ್ರಿಂದ ಅಪಮೃತ್ಯು ಬಾರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಗ್ರಹ ದೋಷ ಪರಿಹಾರವನ್ನು ಯಾವ ರೀತಿ ಮಾಡ್ಕೋಬೇಕು ಅಂದರೆ, ಸೋಮವಾರದಂದು ಅಂದರೆ ಶಿವನ ದೇವಸ್ಥಾನಕ್ಕೆ ಅಂದರೆ ನಾವು 5 ಅಥವಾ 7 ದಿನ ಸೋಮವಾರಗಳು ಶಿವಲಿಂಗಕ್ಕೆ ಹಸಿ ಹಾಲನ್ನು ಅರ್ಪಿಸೋದ್ರಿಂದ ನಮ್ಮ ಜಾತಕದಲ್ಲಿ ಇರುವಂತಹ ಗ್ರಹ ದೋಷ ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಏನು ಈ ಸರಳ ಪೂಜಾ ಕ್ರಮ ಅಂತ ಬಂದರೆ, ನಾವು ಸ್ನಾನ ಮಾಡುವಾಗ ಗಂಗಾ ಜಲವನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಒಳ್ಳೆಯದು. ಹಾಗೆ ಶಿವಲಿಂಗಕ್ಕೆ ತಾಮ್ರದ ಪಾತ್ರೆಯಿಂದ ಅಭಿಷೇಕ ಮಾಡಬೇಕಾಗುತ್ತೆ. ಹಾಗೆ ಜಲಾಭಿಷೇಕ ಮಾಡುವಾಗ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಾಗೆ ಸಕ್ಕರೆಯನ್ನು ಮಿಶ್ರಣ ಮಾಡಿಕೊಂಡು ನಾವು ಅಭಿಷೇಕ ಮಾಡಬೇಕಾಗುತ್ತೆ. ಹಾಗೆ ಶಿವಲಿಂಗಕ್ಕೆ ಶ್ರೀಗಂಧ ಲೇಪಿಸಿ ಅಥವಾ ಬಿಲ್ವಪತ್ರೆ, ಹಾಗೆ ಸುಗಂಧ ಎಲೆಗಳು ಅಂತಾರಲ್ಲ, ಅಂದರೆ ದಾತುರ ಹೂಗಳನ್ನು ಅರ್ಪಿಸಬೇಕಾಗುತ್ತೆ. ಹಾಗೆ ಓಂ ನಮಃ ಶಿವಾಯ ಅಂತ ನಾವು ಪಠನೆಯನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಶತ್ರುಗಳು ನಾಶ ಆಗ್ತಾರೆ ಅಂತ ಹೇಳ್ತಾರೆ. ಹಾಗೆ ಓಂ ಶಮ ಶಮಂ ಶಿವಾಯ ಶಂ ಶಂ ಕುರು ಕುರು ಓಂ ಎಂಬ ಮಂತ್ರವನ್ನು ನಾವು ಪಠಿಸಬೇಕು. ಹಾಗೆ ಶನಿ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಶನಿವಾರದಂದು ಶಿವ ಪೂಜೆ ಮಾಡೋದ್ರಿಂದ ನಮಗೆ ಶನಿ ದೋಷ ನಿವಾರಣೆ ಆಗುತ್ತೆ. ಹಾಗೆ ಹನುಮಾನ್ ಚಾಲೀಸನ್ನು ಪಠನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಶನಿ ಮಂತ್ರವನ್ನು ನಾವು ಪಠಿಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಸಂಪತ್ತು ಮತ್ತು ಸಮೃದ್ಧಿಗಾಗಿ ನಾವು ವೈಶಾಖ ಮಾಸದಲ್ಲಿ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಏನೆಲ್ಲ ಮಾಡಬಾರ್ದು ಶಿವಪೂಜೆಯಲ್ಲಿ, ಮಾಡಬಾರದ ಕೆಲಸಗಳು ಏನು ಅಂದರೆ, ಶಿವನಿಗೆ ತುಳಸಿಯನ್ನು ಅರ್ಪಿಸಬಾರ್ದು. ಹಾಗೆ ಸೋಮವಾರದಂದು ಕಪ್ಪು ಬಟ್ಟೆ ಧರಿಸಬಾರ್ದು ಅಂತ ಹೇಳ್ತಾರೆ. ಪೂಜೆ ಮಾಡಬೇಕಾದ್ರೆ ಧರಿಸಿಬಿಟ್ಟು ಪೂಜೆಯನ್ನು ಮಾಡಬೇಡಿ ಅಂತಾರೆ. ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೂ ಸಹ ಈ ಮಾಹಿತಿ ಇಷ್ಟ ಆಗಿದರೆ ಈ ಒಂದು ವಿಷಯವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗೋಣ.